ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರ ಗಮನವನ್ನು ಸೆಳೆಯಲು ಬಯಸುತ್ತೇನೆ.
ಸಾರಿಗೆ ಸಚಿವರು.
ನಮ್ಮ ಮತಕ್ಷೇತ್ರದಲ್ಲಿ ಒಟ್ಟು ಎರಡು ಡಿಪೋಗಳು ಬರುತ್ತೆ, ಒಂದು ಹುನಗುಂದು ಮತ್ತು ಇಳಕಲ್ ನಗರ. ಇಲ್ಲಿ ಸಿಬ್ಬಂದಿಗಳ ಕೊರತೆ ಮತ್ತು ಬಸ್ಗಳ ವ್ಯವಸ್ಥೆ ಕೊರತೆ ಇದೆ. ನನ್ನಲ್ಲಿ ಸುಮಾರು ಒಂದೂರ ನಲವತ್ತು ಹಳ್ಳಿಗಳು ಬರ್ತವೆ ಮಾನ್ಯ ಅಧ್ಯಕ್ಷರೇ. ಅದಕ್ಕೆ ಅಲ್ಲಿ ಬಸ್ಗಳು ಸರಿಯಾಗಿಲ್ಲ, ಆಮೇಲೆ ಸಿಬ್ಬಂದಿಗಳ ಕೊರತೆಯಿಂದ ಅಲ್ಲಿ ಅನೇಕ ತೊಂದರೆಗಳಾಗ್ತಾ ಇದ್ದಾವೆ. ಅದಕ್ಕೆ ಮಾನ್ಯ ಸಾರಿಗೆ ಸಚಿವರ ಮತ್ತು ಮುಜರಾಯಿ ಸಚಿವರಿಗೆ ತಮ್ಮ ಮುಖಾಂತರ ಈ ಗಮನವನ್ನು ಸೆಳೆಯಕ್ಕೆ ಬಯಸ್ತೇನೆ.
ಹಾ, ಬೆಳಿಗ್ಗೆ ಮತ್ತೆ ಒಳ್ಳೆ ಹೋಗ್ತೇವೆ. ಉತ್ತರ ಎಲ್ಲ ಕೊಡುವಾಗ ಬೇಗ ಮುಗ್ತದಲ್ಲ.
ಇಳಕಲ್ ಘಟಕದಲ್ಲಿ ನಾನೂರ ನಾಲ್ಕು ಜನಕ್ಕೆ ಇಪ್ಪತ್ತೆರಡು ಜನ ಶಾರ್ಟೇಜ್ ಇದೆ.
ಉತ್ತರ ಬರ್ಬೇಕಲ್ಲ. ನೀವಲ್ಲ, ಬೇರೆಯವರಿಗೆ.
ಹುನಗುಂದಲ್ಲಿ ಇನ್ನೂರ ಅರವತ್ತೆರಡು ಜನಕ್ಕೆ ಹದಿನೇಳು ಜನ ಶಾರ್ಟೇಜ್ ಇದೆ. ಈಗ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ರಿಕ್ರೂಟ್ಮೆಂಟ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ಭರ್ತಿ ಮಾಡ್ಸೋಣ. ಮತ್ತೆ ಎರಡು ವರ್ಷದಲ್ಲಿ ಇಪ್ಪತ್ತೆರಡು ಹೊಸ ಬಸ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಮತ್ತೆ ಇಪ್ಪತ್ತೊಂದು ರಿಫರ್ಬಿಶ್ಮೆಂಟ್ ಮಾಡಿದಂತ ಬಸ್ಗಳು ಕೊಟ್ಟಿದ್ವಿ. ಈಗ ಮತ್ತೆ ಈ ವರ್ಷ ಏಳ್ನೂರು ಬಸ್ ತಗೊಳ್ತೀವಿ ಸಭಾಧ್ಯಕ್ಷರೇ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ. ಈಗ ಮುನ್ನೂರಕ್ಕೆ ಟೆಂಡರ್ ಕರೆದಾಗಿದೆ. ಆದ್ರೆ ಬಂದ ತಕ್ಷಣ ಇವರಿಗೆ ಕೊಡ್ತೀವಿ ಸಭಾಧ್ಯಕ್ಷರೇ.
ಮಾನ್ಯ ಅಧ್ಯಕ್ಷರೇ, ನಮ್ಮಲ್ಲಿ ಸುಮಾರು ಇಪ್ಪತ್ತಿಪ್ಪತ್ತು ವರ್ಷದ ಬಸ್ಗಳಿದಾವೆ. ಏನಾಗುತ್ತೆ, ನಮ್ಮ ಕಡೆ ಉತ್ತರ ಕರ್ನಾಟಕದ ಅಂದ ತಕ್ಷಣನೇ ಯಾಕೋ ಎಲ್ಲಾ ಹಳೆ ಬಸ್ಗಳನ್ನು ಒಯ್ದು ನಮ್ಮಲ್ಲಿ ಬಿಡ್ತಾರೆ. ಅದಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೊಳ್ಳೋದು, ಈ ಖರೀದಿ ಮಾಡ್ತೀರಿ, ಖರೀದಿ ಮಾಡಿದ್ದು ಬರೇ ಬೆಂಗಳೂರು ದಕ್ಷಿಣ ಕರ್ನಾಟಕದಲ್ಲೇ ಓಡಿಸ್ತಾರೆ. ಆದ್ರೆ ಆ ಬಸ್ಗಳನ್ನು ನಮ್ಗೆ ಹೊಸ ಬಸ್ಗಳನ್ನ ಅವಕಾಶ ಮಾಡಿಕೊಟ್ರೆ ಅಲ್ಲಿ ನಮ್ಮ ಜನನೂ ಇದ್ದಾರೆ, ಅವರು ನಾವು ಮನುಷ್ಯರೇ, ಅವರು ಕೂಡ ಸುರಕ್ಷತೆಯಿಂದ ಇರ್ತಾ ಇರೋದಕ್ಕೆ ಸಾಧ್ಯ. ಯಾಕಂದ್ರೆ ಅನೇಕ ಬಸ್ಗಳು ಏನಾಗ್ತವೆ ಮಾನ್ಯ ಅಧ್ಯಕ್ಷರೇ, ಎಷ್ಟೋ ಬಸ್ಗಳು ಇದಾವೆ, ಆದ್ರೆ ಅವು ರಿಪೇರಿ ಯಾವ ಓಡಲ್ಲ. ಅಲ್ಲಿ ಸರಿಯಾಗಿ ನಮಗೆ ಸಂಚಾರ ಮಾಡಕ್ ಆಗದೆ ಕಾರಣಕ್ಕೆ ನಾನು ಮಾನ್ಯ ಸಚಿವರಿಗೆ ವಿನಂತಿ ಮಾಡ್ಕೋತೀನಿ ತಮ್ಮ ಮುಖಾಂತರ, ಈ ಸಾರಿ ತೆಗೆದುಕೊಳ್ಳುತ್ತಾ ಬಸ್ಸಲ್ಲಿ ಏನು ಪಲ್ಲಕ್ಕಿ ಇರ್ಬೋದು ಮುಂತಾದ ಚ ಬಹಳ ಚೆನ್ನಾಗಿರೋ ಬಸ್ಗಳು ಬೆಂಗಳೂರಲ್ಲಿ ಅಷ್ಟೇ ಓಡ್ತಾವು. ಅಲ್ಲಿ ನಮ್ಮ ಜನನು ಕೇಳ್ತಾರ, ಏ ನಮಗಂತ ಬಸ್ ಆಗ್ತಾ ಅವಕಾಶ ಇಲ್ಲ ಅಂತೇಳಿ. ಅದಕ್ಕೆ ಮಾನ್ಯ ಸಚಿವರಿಗೆ ತಮ್ಮ ಮುಖಾಂತರ ವಿನಂತಿ ಮಾಡ್ಕೋತೀನಿ, ಈ ಸಾರಿ ಬಂದಾಗಾದ್ರೂ ನಮಗೆ ಪಲ್ಲಕ್ಕಿ ಮತ್ತು ಹೊಸ ಬಸ್ಗಳನ್ನ ಒದಗಿಸ್ಕೊಡ್ಬೇಕು ಅಂತ ಹೇಳಿ ಕೇಳೋಕೆ ಇಚ್ಛೆ ಪಡ್ತೀನಿ.
ಸಭಾಧ್ಯಕ್ಷರೇ, ನಾಲ್ಕು ಕಾರ್ಪೊರೇಷನ್ ಕೂಡ ನಾವು ಎಲ್ಲ ಸ್ವಾಯತ್ತ ಸಂಸ್ಥೆಗಳು, ಅವರಿಗೆಲ್ಲ ಇಂಡಿಪೆಂಡೆಂಟ್ ಆಗಿ ಬಸ್ ಪರ್ಚೇಸ್ ಮಾಡೋದು ಎಲ್ಲ ಪವರ್ಸು ಅವ್ರಿಗೆ ಕೊಟ್ಬಿಟ್ಟಿದ್ವಿ ಸಭಾಧ್ಯಕ್ಷರೇ. ಆಮೇಲೆ ನಾನಿದ್ದಾಗಲ್ಲ, ಹಿಂದೆ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗಲಿ ಈಗಾಗ್ಲಿ ಹಳೆ ಬಸ್ನ ಆ ಭಾಗಕ್ಕೆ ನಾನು ಯಾವತ್ತೂ ಕೊಟ್ಟಿಲ್ಲ. ಮಧ್ಯಲ್ಲೆಲ್ಲ ಒಂದು ಐವತ್ತು ಬಸ್ಸು ನೂರು ಬಸ್ಸು ಮಧ್ಯದಲ್ಲಿ ಕೊಟ್ಟಿದ್ರಂತೆ ಅಷ್ಟೇ. ಅದರಿಂದ ಅದು ತಪ್ಪು ಕಲ್ಪನೆ ನಮ್ಮ ಮಾನ್ಯ ಸದಸ್ಯರದು. ಅದೇ ಅದರಿಂದ ಆ ಥರದ್ದು ಹಳೆ ಬಸ್ ಯಾವುದು ಕೊಡೋಕೆ ಹೋಗೋದಿಲ್ಲ.
ಇಲ್ಲ, ತಾವು ಕೊಟ್ಟಿರಿ ಅಂತ ಹೇಳ್ತಾ ಇಲ್ಲ ಸರ್, ನಾನು ಇಪ್ಪತ್ತು ವರ್ಷದ ಬಸ್ ನಮ್ಮಲ್ಲಿ ಅದಾವ ಅಂತ ಹೇಳಿ ನಾನು,
ಮತ್ತೆ ಈ ಈ ಸಲ ಈ ಸಲ ಹೊಸದ್
ಆಯ್ತು
ನೀವು ಕೊಟ್ಟಿರಿ ಅಂತ ಹೇಳ್ತಾ ಇಲ್ಲ, ನೀವು ಕೊಟ್ಟಿದ್ದೀರಿ ಹೊಸ ಬಸ್ಗಳು, ಇನ್ನೂ ಸ್ವಲ್ಪ ದಯ ಮಾಡಿಸಿ ಅಂತ.
ಬಂದಾಗ ಅವ್ರಿಗೆ ಅಗತ್ಯವಾಗಿ ಕೊಡೋಣ ಸಭಾಧ್ಯಕ್ಷರೇ.
ಆಯ್ತು, ಚರ್ಚೆ ಬೇಡ ವಿಷಯಕ್ಕೆ.
ಹೆಚ್ಚು
ವಿಷಯ ಗಮನ ಸೆಳೆದಿದ್ದೀರಿ ತಾವು. ಅವ್ರು ಉತ್ತರ ಕೊಟ್ಟಿದ್ದಾರೆ. ಹೊಸ ಬಸ್ ನಿಮ್ಮ ಕಡೆ ಬರ್ತಂತ ಕೂಡ ಹೇಳಿದ್ದಾರೆ. ಆದಷ್ಟು ಬೇಗ ಬರ್ಲಿ. ದರ್ಶನ್ ಪುಟ್ಟಣ್ಣಯ್ಯ ಇಲ್ಲ.
ಸರಿ, ಧನ್ಯವಾದಗಳು ಅಧ್ಯಕ್ಷ.